ಎಲ್ಲ ನನ್ನ ವೀಕ್ಷಕರಿಗೆ Chamundeshwari Yantra Mantra ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರ ಮನೆಯಲ್ಲೂ ಮಕ್ಕಳಿದ್ದೇ ಇರ್ತಾರೆ. ಮಕ್ಕಳಿದ್ದ ಮೇಲೆ ಅವರಿಗೆ ನಾನಾ ರೀತಿ ತೊಂದರೆಗಳು ಎದುರಿಸಬೇಕಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ದೃಷ್ಟಿದೋಷ, ಎರಡನೇದು ಹಲ್ಲು ಬರುವಾಗ ನೋವಾಗೋದು, ಮೂರನೇದು ಅವರು ನಿದ್ರಾಹೀನತೆ. ಇವತ್ತು ನಾವು ಈ ಮೂರು ವಿಚಾರಗಳ ಮೇಲೆ ಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಮೊದಲನೇದಾಗಿ ಮಗುವಿಗೆ ದೃಷ್ಟಿ. ದೃಷ್ಟಿ ಆದರೆ ಮಕ್ಕಳು ತುಂಬ ಅಳ್ತಾರೆ, ರಚ್ಚೆ ಮಾಡ್ತಾರೆ, ಊಟ ಸರಿಯಾಗಿ ಮಾಡಲ್ಲ, ನಿದ್ದೆ ಸರಿಯಾಗಿ ಮಾಡಲ್ಲ. ಅದರಿಂದ ಅವರ ಬಾಹಿಕ ಅಥವಾ ಆಂತರಿಕ ಆರೋಗ್ಯ ಎಲ್ಲವೂ ಹಾಳಾಗುತ್ತೆ. ಅದರಿಂದ ನಾವು ಅದನ್ನು ನಿವಾರಣೆ ಮಾಡಬೇಕು ಅಂದರೆ ದೃಷ್ಟಿ ದೋಷಗಳನ್ನು ಪರಿಹಾರ ಮಾಡ್ಕೋಬೇಕು. ಎಲ್ಲರ ಮನೆಯಲ್ಲೂ ಒಂದೊಂದು ರೀತಿಯ ದೃಷ್ಟಿದೋಷ ನಿವಾರಣೆಯನ್ನು ನಂಬ್ಕೊಂಡಿರ್ತಾರೆ. ಅದರಲ್ಲಿ ಇವತ್ತು ನಾನು ನಿಮಗೆ ಕೆಲವೊಂದು ದೃಷ್ಟಿದೋಷ ನಿವಾರಣೆ ಮಾಡುವಂತಹ ಮಾರ್ಗವನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ, ಯಾವುದೇ ಪುರುಷ ಅಥವಾ ಸ್ತ್ರೀಯ ಮ ದೃಷ್ಟಿ ಮಗುವಿಗೆ ತಗುಲಿದೆ ಎಂದು ನಿಮಗೆ ಅನಿಸಿದರೆ ಅವರು ಆ ಮಗುವಿನ ತಲೆ ಮೇಲೆ ಕೈಯನ್ನು ತಿರುಗಿಸಿದರೆ ದೃಷ್ಟಿದೋಷ ದೂರವಾಗುತ್ತದೆ. ಇಲ್ಲ ಪುಟ್ಟ ಮಕ್ಕಳ ತುಂಟಾಟದಿಂದ ಕೆಲವು ಕೆಲವೊಂದು ಸಲ ಮಕ್ಕಳು ತಂದೆ ತಾಯಿ ಅಥವಾ ಬಂಧುಗಳು ಮಗುವಿನ ಮೇಲೆ ಮೋಹ ಆಗಿ ಆ ಮಗುವಿಗೆ ದೃಷ್ಟಿಯಾಗುತ್ತೆ. ಅಂಥ ಸಮಯದಲ್ಲಿ ಬಾಯಿಯಿಂದ ಎಂಜಲು ತುಂಬಿದ ಬಾಯಿಯಿಂದ ಮಗುವಿನ ಮೇಲೆ ತೂತು ಎಂದು ಉಗಿದಂತೆ ಊದುವುದರಿಂದ ಹಿತವಾಗುತ್ತೆ. ಮೂರನೇದು, ದೃಷ್ಟಿದೋಷ ತಗುಲಿದ ಮಗುವನ್ನು ಹನುಮಂತನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಹನುಮಂತನ ಚರಣ ಸಿಂಧೂರವನ್ನು ಹಣೆಗೆ ಧರಿಸಿದರೆ ಬೇಗ ಪರಿಹಾರ ಆಗುತ್ತೆ. ಇದನ್ನು ಮಂಗಳವಾರ, ಶನಿವಾರ ಅಥವಾ ಹುಣ್ಣಿಮೆ ದಿನ ಇದ್ದರೆ ತುಂಬ ಬೇಗ ಪರಿಹಾರವಾಗುತ್ತೆ. ನಾಲ್ಕನೆಯದು, ಚಿಕ್ಕ ಮಕ್ಕಳ ಕಣ್ಣುಗಳಿಗೆ ಅಥವಾ ಹಣೆಗೆ ಕಾಡಿಗೆಯನ್ನು ಹಚ್ಚಬೇಕು. ಐದನೆಯದು, ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಸಾಸಿವೆ, ಉಪ್ಪು, ಒಣಮೆಣಸಿನ್ಕಾಯಿ ಈ ಮೂರನ್ನು ಮುಷ್ಟಿಲಿ ಹಿಡ್ಕೊಂಡು ಮಗುವಿಗೆ ಮೇಲೆ ಏಳು ಬಾರಿ ನಿವಳಿಸಿ ಬೆಂಕಿಯಲ್ಲಿ ಹಾಕಬೇಕು. ಇದನ್ನು ಮಾತನಾಡಿ ಮಾತನಾಡದೆ ಮಾಡಬೇಕು. ಆರನೇದು, ಶುದ್ಧವಾದ ಗೋಮಯದಿಂದ ಪ್ರಣತಿಯೊಂದನ್ನು ನಿರ್ಮಿಸಿ ಅದರಲ್ಲಿ ಬತ್ತಿಯನ್ನಿರಿಸಿ ಸಾಸಿವೆ ಎಣ್ಣೆ ಹಾಕಿ ಮೇಲೆ ಸ್ವಲ್ಪ ಬೆಲ್ಲವನ್ನಿರಿಸಬೇಕು. ಅದಾದ ಮೇಲೆ ಅದನ್ನು ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲೆ ಬೆಳಗಿಸಿ ಆ ದೀಪವನ್ನು ದೃಷ್ಟಿ ತಗುಲಿದ ಮಗುವಿಗೆ ತೋರಿಸಬೇಕು. ನಂತರ ಅದನ್ನು ಪಾದರಕ್ಷೆಯಿಂದ ಆರಿಸಬೇಕು. ಇದರಿಂದ ದೃಷ್ಟಿ ಶಮನವಾಗುತ್ತೆ. ಏಳನೆಯದು, ಹಸುವಿನ ಹಸಿಯ ಹಾಲನ್ನು ಚಿಕ್ಕ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಎಡಗೈಯಲ್ಲಿ ಹಿಡಿದು ಅದನ್ನು ಮಗುವಿನ ಶಿರದ ಮೇಲೆ ಏಳು ಬಾರಿ ನಿವಳಿಸಿ ನಂತರ ಆ ಹಾಲನ್ನು ನಾಯಿಗೆ ಹಾಕಬೇಕು. ಎಂಟನೆಯದು, ಪಟಕದ ತುಂಡೊಂದನ್ನು ದೃಷ್ಟಿದೋಷ ತಗುಲಿದ ಮಗುವಿನ ಮೇಲೆ ಏಳು ಬಾರಿ ನಿವಳಿಸಿ ಅದನ್ನು ಒಲೆಯಲ್ಲಿ ಹಾಕಬೇಕು. ನಿತ್ಯ ನಿಯಮಿತವಾಗಿ ಮೂರು ದಿನಗಳವರೆಗೆ ಇದನ್ನು ಮಾಡಬೇಕು. ಒಂಬತ್ತನೆಯದು, ಪುಷ್ಯ ನಕ್ಷತ್ರಯುಕ್ತ ಮಂಗಳವಾರದಂದು ಯಾವುದಾದರೂ ಬೇವಿನ ಗಿಡದ ಕೆಳಗೆ ಕುಳಿತು ಶ್ಯಾಮಗೌರವ ಸುಂದರದೋಲು ಜೋರಿ ನಿರಾಕಹಿಂ ಛಬಿ ಜನನೀಂ ತೃಣು ತೋರಿ ಈ ಮಂತ್ರನ ಹತ್ತು ಸಾವಿರ ಸಂಖ್ಯೆಯಷ್ಟು ಜಪ ಮಾಡಿ ಸಿದ್ಧಿ ಮಾಡಿಕೊಂಡ್ರೆ ನಂತರ ಯಾವ ಮಗುವಿಗಾದರೂ ದೃಷ್ಟಿ ತಗುಲಿದಾಗ ಬೇವಿನ ಎಲೆಯನ್ನು ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ಏಳು ಬಾರಿ ಉಚ್ಚರಿಸುತ್ತಾ ಏಳು ಬಾರಿ ನಿವಳಿಸಬೇಕು. ಎರಡನೆಯ ವಿಚಾರ, ಮಗುವಿಗೆ ಹಲ್ಲು ಬರುವಾಗ ನೋವಾದಾಗ ಏನು ಮಾಡಬೇಕು? ಬಾಲಕನಿಗೆ ಅಥವಾ ಬಾಲಕಿಗೆ ಹಿಪ್ಪಲಿಯ ಬೇರುಗಳು ಮಾಲೆಯನ್ನು ಸಿದ್ಧಪಡಿಸಿ ಕುತ್ತಿಗೆಗೆ ಹಾಕೋದ್ರಿಂದ ಹೊರಹೊಮ್ಮೋ ದಂತ ಹೊರಹೊಮ್ಮುವ ಸಮಯದಲ್ಲಿ ನೋವಾಗೋದಿಲ್ಲ. ಎರಡನೆಯದು, ಕಪ್ಪೆ ಚಿಪ್ಪುಗಳ ಮಾಲೆಯನ್ನು ಮಕ್ಕಳ ಕತ್ತಿನಲ್ಲಿ ಹಾಕುವುದರಿಂದ ಕೂಡ ದಂತ ಹೊರಹೊಮ್ಮುವ ಸಮಯದಲ್ಲಿ ನೋವಾಗೋಲ್ಲ. ಮೂರನೆಯದು, ಅಂಟುವಾಳದ ನೂರ ಎಂಟು ಬೀಜಗಳಿಂದ ಮಾಲೆ ಮಾಡಿ ಬಾ ಮಕ್ಕಳ ಕುತ್ತಿಗೆ ಹಾಕುವುದರಿಂದ ಹಲ್ಲುಗಳು ಸುಲಭವಾಗಿ ಹೊರಹೊಮ್ಮುತ್ತವೆ. ನಾಲ್ಕನೇದು, ಕಾಲು ಅಥವಾ ಕೈಯಲ್ಲಿ ಲೋಹ ಅಥವಾ ತಾಮ್ರದ ಖಡ್ಗವನ್ನು ಹಾಕಿದ್ರೆ ಅದರಿಂದ ದಂತ ಬರುವ ಸಮಯದಲ್ಲಿ ನೋವು ಕಡಿಮೆ ಇರುತ್ತದೆ. ಇಂದು ಮತ್ತು ಮೂರನೆಯ ವಿಚಾರ, ಮಗುವಿನ ನಿದ್ರಾಹೀನತೆಗೆ ಕೊರತೆಗಳೇನು ಮತ್ತು ಅದರ ಪರಿಹಾರ. ಮಕ್ಕಳು ತುಂಬ ಅಳ್ತಿದ್ರೆ, ಸರಿಯಾಗಿ ನಿದ್ರೆ ಮಾಡದಿದ್ದರೆ ಅವರು ಮಲಗುವ ತೊಟ್ಟಿಲು ಅಥವಾ ಮಂಚಕ್ಕೆ ನವಿಲು ಗರಿಯನ್ನು ಕಟ್ಟುವುದರಿಂದ ಅಥವಾ ಹಚ್ಚುವುದರಿಂದ ಮಕ್ಕಳಿಗೆ ಉತ್ತಮ ನಿದ್ರೆ ಬರುತ್ತದೆ ಮತ್ತು ಹಠ ಮಾಡುವುದನ್ನು ಕೂಡ ನಿಲ್ಲಿಸುತ್ತಾರೆ. ಎರಡನೇದಾಗಿ, ಗುರುವಾರದಂದು ಒಂದು ತುಂಡು ಪಟಕವನ್ನು ಶ್ವೇತವಸ್ತ್ರದಲ್ಲಿ ಕಟ್ಟಿ ಅದನ್ನು ಶ್ವೇತವರ್ಣದ ದಾರದ ಸಹಾಯದಿಂದ ಮಗುವಿನ ಕತ್ತಿನಲ್ಲಿ ಕಟ್ಟುವುದರಿಂದ ಅದು ಮಲಗಿದ ಸಮಯದಲ್ಲಿ ಬೆಚ್ಚಿ ಬೀಳ್ದು ಹಠ ಮಾಡದೆ ಹಾಯಾಗಿ ನಿದ್ದೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಉಪಯುಕ್ತವಾಗಿರುತ್ತದೆ. ಮೂರನೇದು, ಕೆಲವೊಮ್ಮೆ ಮಗು ನಿದ್ರಿಸುವಾಗ ಅನಿರೀಕ್ಷಿತವಾಗಿ ಬೆಚ್ಚಿ ಬೀಳ್ತಾವೆ ಮತ್ತು ಜೋರಾಗಿ ಅಳುತ್ತಾರೆ. ಒಂದು ವೇಳೆ ಇಂಥ ಸಮಯದಲ್ಲಿ ಪರಿಸ್ಥಿತಿ ಪುನರಾವರ್ತನೆಯಾದರೆ ಆ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಸ್ವಲ್ಪ ಕುರಿ ಇಕ್ಕೆಯನ್ನು ತಂದು ಒಣಗಿಸಿ ಅವುಗಳನ್ನು ಕರವಸ್ತ್ರದಲ್ಲಿ ಗಂಟು ಹಾಕಿ ದಿನ ಅಥವಾ ರಾತ್ರಿಯಲ್ಲಿ ಮಗುವಿನ ತಲೆ ದಿಂಬಿನ ಕೆಳಗಡೆ ಇರಿಸಬೇಕು. ಇದರಿಂದ ಮಗು ಅಳೋದು ಅಥವಾ ಬೆಚ್ಚಿ ಬೀಳುವುದು ಎಲ್ಲವೂ ದೂರವಾಗುತ್ತದೆ. ಹೀಗೆ ನಾನು ಕೊಟ್ಟ ಮಾಹಿತಿ ಪ್ರಕಾರ ನಿಮ್ಮ ಮಕ್ಕಳಿಗೆ ಯಾವಾಗಲಾದರೂ ಈ ರೀತಿ ತೊಂದರೆಯಾದರೆ ನಾನು ತಿಳಿಸಿಕೊಟ್ಟಂತೆ ಪರಿಹಾರವನ್ನು ಮಾಡಿ ನೋಡಿ. ನಿಮ್ಮ ಮಕ್ಕಳು ಎಷ್ಟು ಬೇಗ ಗುಣಮುಖರಾಗುತ್ತಾರೆ ಎಂದು ನೀವೇ ಆಶ್ಚರ್ಯಪಡುತ್ತೀರಾ. ಇನ್ನು ಮಕ್ಕಳಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಎಲ್ಲರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್.